ಹಾಯ್ ಫ್ರೆಂಡ್ಸ್, ಎಲ್ಲರೂ ಇದ್ರೆ ತುಂಬ ಚೆನ್ನಾಗಿದ್ದಾರೆ ಅನ್ಕೋತೀನಿ. ಬನ್ನಿ ಸ್ನೇಹಿತರೆ, welcome to my YouTube channel Krishi farmer YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಯಾವುದೇ ಹೊಸ ವಿಡಿಯೋ ಆಗಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಿಮಗೆ ಯೂಸ್ ಆಗೋ ಥರ ಕುರಿ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ, ನಿಮಗೆ ಯೂಸ್ ಆಗುತ್ತೆ ನೋಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಮೂರು ತಿಂಗಳ ಥರ ತಾಯಿಯಲ್ಲಿ ಕುಡಿಸ್ಬೇಕು ಮರಿ. ಆನಂತರ ಮರಿಗಳು ತಾಯಿಯಿಂದ ಬೇರೆ ಮಾಡಿದ್ರೆ ಕುರಿ ಜಲ್ದಿ ಮತ್ತು ಗರ್ಭ ನಿಲ್ಲುತ್ತೆ, ಕುರಿ ಕುರಿ ಹೀಲಾಗುತ್ತೆ. ಮೂರು ತಿಂಗಳ ನಂತರ ಹಾಲು ಕುಡಿಸಿ ಆನಂತರ ಬೇರೆ ಪಡಿಸ್ಬೇಕು ಮರಿ. ಆವಾಗ ಮರಿ ತುಂಬಾ ಶೈನಿಂಗ್ ಆಗುತ್ತೆ, ಮರಿ ತುಂಬಾ ಗ್ರೋತ್ ಆಗುತ್ತೆ. ನಿಮ್ಮದು ಕೂಡ ಕುರಿ ಕೂಡ ಮತ್ತು ಎಷ್ಟು ಕುರಿ ಇಲಾಖೆ ಇದಾಗುತ್ತೆ. ಮೂರು ತಿಂಗಳ ತನಕ ಅಗಲ್ಸೋಕೆ ಹೋಗ್ಬೇಡಿ, ಅಗಲಿಸಿದರೆ ಮರಿ ಗ್ರೋತ್ ಆಗಲ್ಲ, ಕುರಿ ಕೂಡ ಗ್ರೋತ್ ಆಗಲ್ಲ. ಮರಿ ತಾಯಿ ಬೇರೆ ಪಡಿಸಿದ್ರೆ ಮೂರು ತಿಂಗಳ ಮೂರು ತಿಂಗಳ ಮೇಲ್ಪಟ್ಟು ಬೇರೆ ಹಾಯಿಸ್ಬೇಕು. ತಾಯಿನೂ ಮರಿ ಮರೆಯೋಕೆ ಇಷ್ಟಪಡುತ್ತೆ ಅವಾಗ. ಇನ್ನು ಚಿನ್ನ ಸಾಕಷ್ಟು ಚಿನ್ನ ಸಣ್ಣ ಮರಿದ್ದಾಗ ತಾಯಿ ಮರೆಯೋಕೆ ಇಷ್ಟಪಡೋದು, ಮರಿಯದೇ ಆದ ಚಿಂತೆ ಇರ್ತಕ್ಕಂಥ. ಹಾಗಾಗಿ ಮರಿ ಗ್ರೋತ್, ಕುರಿ ಕೂಡ ಗ್ರೋತ್ ಆಗಲ್ಲ, ಕುರಿ ಮರಿ ಕೂಡ ಗ್ರೋತ್ ಆಗಲ್ಲ. ಮೂರುವರೆ ಮೂರು ತಿಂಗಳು ಆದಮೇಲೆ ಮರಿಯಿಂದ ತಾಯಿನ ಬದಲಾಯಿಸಿ ನಿಮಗೆ ತುಂಬಾ ಗ್ರೋತ್ ಆಗುತ್ತೆ, ತುಂಬಾ ನಿಮಗೆ ಗೊತ್ತಾಗ್ಬಿಡುತ್ತೆ ಆಗಲೇ. ಮೂರು ತಿಂಗಳು ಆ ಥರ ಆದರೆ ಸರಿ ಕುರಿ ಜಲ್ದಿ ಇದಾಗುತ್ತೆ, ಮತ್ತು ಒಳ್ಳೆ ನೆಕ್ಸ್ಟು ಮರಿ ಹಾಕೋಕ್ಕೆ ಸ್ಟಾರ್ಟಿಂಗ್ ಆಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಯಾರು ಮೂರು ತಿಂಗಳು ಮೇಲ್ಪಟ್ಟ ಮರಿನ ತಾಯಿಯಿಂದ ದೂರ ಮಾಡಿ. ಎರಡು ತಿಂಗಳು ಒಂದು ತಿಂಗಳು ಮರಿ ಮಾಡಿದ್ರೆ ನಿಮಗೆ ಮರಿ ಏನಾಗುತ್ತೆ, ಮರಿ ಡುಂಬುಳುತ್ತೆ, ಮರಿ ಡುಂಬುಳುತ್ತೆ, ಮರಿ ಗ್ರೋತ್ ಆಗಲ್ಲ. ಮರಿ ಮುಂದೆ ವರ್ಷ ಮರಿ ಎರಡು ವರ್ಷ ಆದ್ರೂ ವರ್ಷ ಮರಿ ಆಗಲ್ಲ, ಹಂಗಾಗ್ತಾರೆ, ಮರಿ ಶನಿಗೆ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಮೂರು ಮೂರುವರೆ ತಿಂಗಳ ನಂತರ ಮರಿ ಬದಲಾಯಿಸಿ ಮರಿ ಕುರಿ ಎರಡು ತುಂಬಾ ಗ್ರೋತ್ ಆಗುತ್ತೆ. ನೋಡಿ ನಮ್ಮ ಮರಿ ಅವೆಲ್ಲ ದೀಡ್ ತಿಂಗಳು ಮರಿ, ಒಂದು ತಿಂಗಳು ಮರಿ ಇದೆ ನೋಡಿ ನೋಡಿ ಇನ್ನು ಮೂರು ತಿಂಗಳು ಯಾವಾಗಿಲ್ಲ ಮರಿ ಅದರಲ್ಲಿ. ಮೂರು ತಿಂಗಳ ನಂತರ ಬೇರೆ ಮಾಡಿದ್ರೆ ತುಂಬಾ ಗ್ರೋತ್ ಆಗುತ್ತೆ ಕುರಿ. ಮರಿ ಕೂಡ ನಿಮಗೆ ಮಾರ್ಕೆಟಿಗೆ ಅನುಕೂಲ ಆಗುತ್ತೆ. ಮೂರು ತಿಂಗಳು ಮೇಲ್ಪಟ್ಟದ್ರೂ ನಿಮಗೆ ದುಡ್ಡು ಬರುತ್ತೆ ಆ ಥರ. ಮೊನ್ನೆ ಒಬ್ಬರು ಕೇಳಿದ್ರು, ಅಣ್ಣ ಎರಡು ತಿಂಗಳು ಮರಿ ಆಗಿತ್ತು ಬೇರೆ ಮಾಡಿಬಿಟ್ಟಿದ್ವಿ, ಮರಿ ಶೈನಿಂಗ್ ಎಲ್ಲ ಹೋಗ್ಬಿಟ್ಟಿದೆ ಅಂದರು. ಅದಕ್ಕೋಸ್ಕರ ಮರಿ ಶೈನಿಂಗ್ ಇರಬೇಕಂದ್ರೆ ನಿಮ್ಮದು ಮೂರು ಮೂರುವರೆ ತಿಂಗಳಾದರೂ ಪರವಾಗಿಲ್ಲ, ಆ ಥರ ಮಾಡಿ ನಿಮಗೆ ಒಳ್ಳೆ ಗ್ರೋತ್ ಬರುತ್ತೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much.